ಗಂಡ ಹೆಂಡತಿ ಜಗಳ ಉಂಡು ಮಲಗುವ ತನಕ ಎನ್ನುವ ಗಾದೆ ಮಾತಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಗಂಡ ಹೆಂಡತಿ ಜಗಳ ಡೈವೋರ್ಸ್ ಆಗುವ ತನಕ ಎನ್ನುವ ಹೊಸ ಗಾದೆ ಸೃಷ್ಟಿಯಾಗಿದೆ. ಹಾಗಾದರೆ ಈ ಜಗಳ ಏಕೆ ಆಗುತ್ತದೆ ಎಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನೋಡೋಣ ಬನ್ನಿ. ಜಾತಕದಲ್ಲಿ ಗುರು ಅಥವಾ ಶುಕ್ರ ಏಳನೇ ಮನೆಯಲ್ಲಿ ದುರ್ಬಲ ಆಗಿದ್ದರೆ ಜಗಳ ಆಗುವುದು. ಗುರು ಹಾಗೂ ಶುಕ್ರನ ಕಾರಣದಿಂದಾಗಿ ಜಗಳ ಆಗುತ್ತದೆ. ಜಾತಕದಲ್ಲಿ ಏಳನೇ ಮನೆಯಲ್ಲಿ ರಾಹು ಮತ್ತು ಚಂದ್ರನು ನೀಚ ಸ್ಥಾನದಲ್ಲಿ ಇದ್ದು ಸಂಸಾರದಲ್ಲಿ ಬಿರುಕು ಮತ್ತು ಸಂಬಂಧದಲ್ಲಿ ನಂಬಿಕೆ ಇರುವುದಿಲ್ಲ. ಸಂಸಾರದಲ್ಲಿ ಇಂತಹ ಸಮಸ್ಯೆಗಳು ಕಾಣಿಸಿಕೊಂಡಾಗ ದಂಪತಿಗಳು ಈ ಪರಿಹಾರ ಮಾಡಿಕೊಳ್ಳಬೇಕು. ಸಾಧ್ಯವಾದಷ್ಟು ಸೋಮವಾರದಂದು ದಂಪತಿಗಳು ತಪ್ಪದೆ ಶಿವ ಹಾಗೂ ಪಾರ್ವತಿಯ ಪೂಜೆ ಜೊತೆಗೆ ದೇವಸ್ಥಾನಕ್ಕೆ ಹೋಗಿ ಕೆಲ ಅರ್ಚನೆ ಮತ್ತು ವಿಶೇಷ ಪೂಜೆಗಳನ್ನು ಮಾಡಿಸಬೇಕು. ಮಂಗಳ ಗ್ರಹದ ಕಾರಣದಿಂದ ಸಂಬಂಧದಲ್ಲಿ ಜಗಳ ಉಂಟಾದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲ ದಾನಗಳನ್ನು ಮಾಡಬೇಕು. ಜೊತೆಗೆ ಹನುಮಂತನಿಗೆ ಕುಂಕುಮದ ವಸ್ತ್ರದ ಬಟ್ಟೆಯನ್ನು ಅರ್ಪಣೆ ಮಾಡುವುದು ಬಹಳ ಒಳ್ಳೆಯದು. ಇದರಿಂದ ಗಂಡ ಹೆಂಡತಿ ನಡುವೆ ಬಿರುಕು ಉಂಟಾಗುವುದಿಲ್ಲ. ಗುರುಗ್ರಹದಲ್ಲಿ ಈ ಸಮಸ್ಯೆ ಇದ್ದಲ್ಲಿ ನೀವು ಗುರುವಾರ ನಿಮ್ಮ ಧರ್ಮದ ಗುರುಗಳ ಆರಾಧನೆಯನ್ನು ಮಾಡಿ. ಆ ದಿನ ಬೇಳೆಕಾಳುಗಳನ್ನು ನೀವು ಬಡವರಿಗೆ ದಾನ ಮಾಡಬೇಕು ಅಥವಾ ದೇವಸ್ಥಾನಕ್ಕಾದರೂ ನೀಡತಕ್ಕದು. ಲಕ್ಷ್ಮೀನಾರಾಯಣನ ಹಾಗೆ ಬಾಳ್ವೆ ಮಾಡಬೇಕೆಂಬುದು ಎಲ್ಲರ ಕನಸು. ಅದಕ್ಕೆ ಶುಕ್ರವಾರದ ದಿನ ವಿಷ್ಣು ಹಾಗೂ ಲಕ್ಷ್ಮಿಯ ದರ್ಶನ ಮಾಡಿ ಬರುವುದರಿಂದ ಸಂಸಾರದಲ್ಲಿ ಉಂಟಾಗುವ ಜಗಳಕ್ಕೆ ಪರಿಹಾರ ದೊರೆಯುವುದು. ಶುಕ್ರವಾರದ ದಿನ ನಿಮ್ಮ ಕೈಯಲ್ಲಿ ಆದಷ್ಟು ದಾನವನ್ನು ಮಾಡಬೇಕು. ಪ್ರಾಣಿ ಪಕ್ಷಿ ಆಹಾರಗಳನ್ನು ನೀಡಿ. ಮನೆಯ ಬಾಗಿಲಿಗೆ ಮುತ್ತೈದೆಯರು ಬಂದರೆ ಬರಿಗೈಯಲ್ಲಿ ಕಳಿಸಬಾರದು. ಅವರಿಗೆ ಅರಿಶಿನ ಕುಂಕುಮ ಹೂವು ಹಾಗೂ ಉಡಿ ತುಂಬಿಸಿಯೇ ಕಳಿಸಬೇಕು. ಇದರಿಂದ ತಾಯಿ ಲಕ್ಷ್ಮೀ ದೇವಿಯ ಕೃಪೆಗೆ ನೀವು ಪಾತ್ರರಾಗುವಿರಿ. ಧನ್ಯವಾದಗಳು. Thanks for watching. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು.